ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ SVK Kannada vlogs. ನನ್ನ ಹೆಸರು Shruti ವಸಂತಕುಮಾರ್. ಸೊ ಇದು ಬಂದು ಶುಕ್ರವಾರದ ಸಂಜೆಯಿಂದ ಶನಿವಾರದ ಮಧ್ಯಾಹ್ನದವರೆಗೂ ವ್ಲಾಗ್ ಆಗಿರುತ್ತೆ. ಈವ್ನಿಂಗ್ ನಾನು ಮಾಡ್ತಾಯಿದ್ದೀನಿ Vegetable pulav. ರಾತ್ರಿಗೆ ಪುಲಾವ್ ಮಾಡೋಣ ಅಂತ ವೆಜಿಟೇಬಲ್ ಪುಲಾವೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನಾನು ತೊಗೊಂಡಿರೋ ಐಟಮ್ಸ್ ಎಲ್ಲ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೊದಲು ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಕೊಬ್ಬರಿ, ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಜೊತೆಗೆ ಒಂದು ಸ್ವಲ್ಪ ಜೀರಿಗೆನ ಇದೆಲ್ಲದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸಣ್ಣದಾಗಿ ಪೇಸ್ಟ್ ಮಾಡೋಕ್ಕೆ ಹಸಿ ಕೊಬ್ಬರಿ ಇದ್ದರೆ ಹಾಕ್ಕೊಳ್ಳಿ, ಒಣ ಕೊಬ್ಬರಿ ಇದ್ದರೆ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಅದನ್ನು ನೀರು ಹಾಕ್ತೇನೆ ಪೇಸ್ಟ್ ಮಾಡಿ ತರಿ ತರಿಯಾಗಿ, ತುಂಬ ಸಣ್ಣದಾಗಿ ಮಾಡಬೇಡಿ, ಚೆನ್ನಾಗಿರಲ್ಲ. ತರಿ ತರಿಯಾಗಿ ಮಾಡಿ ಚೆನ್ನಾಗಿರುತ್ತೆ. ನಾನು ಹೆಚ್ಚಿಗೆ ಯಾವ ಮಸಾಲನೂ ಹಾಕಲ್ಲ, ಸಿಂಪಲಾಗಿ ಮಾಡ್ತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮಾತ್ರ ಹಸಿಮೆಣಸಿನ್ಕಾಯಿ ತೊಗೊಳ್ಳಿ, ಜಾಸ್ತಿ ತೊಗೋಬೇಡಕ್ಕೆ ಹೋಗಬೇಡಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ. ಸೊ ನೋಡ್ಬೋದು, ಈಗ ನಾನು ಮಿಕ್ಸಿ ಮಾಡ್ತಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡಿದ್ದೀನಿ, ಚಿಕ್ಕದಾಗಿ ಮಾಡ್ಕೊಂಡಿಲ್ಲ. ಸೊ ಈಗ ನಾನು ಇದಕ್ಕೆ ತರಕಾರಿ ತೊಗೊಂಡಿರೋದು ಕ್ಯಾರೆಟ್, ಹಾಗೆ ಬೀನ್ಸ್, ಫ್ಲವರ್, ಹಾಗೆ ಹಸಿ ಬಟಾಣಿ, ಒಂದು ಸ್ವಲ್ಪ ಹುಳಿಗೆ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮಗೇನು ಬೇಕೋ ಅದು ತೊಗೊಳ್ಳಿ ತರಕಾರಿ. ಸೊ ಇಲ್ಲಿ ನಾನು ಒಂದು ಕುಕ್ಕರಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಡ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಹಾಗೆ ಲವಂಗದ ಎಲೆ ಅಥವಾ ಪುಲಾವ್ ಎಲೆ ಅಂತಾರಲ್ವ, ಅದನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ಅದನ್ನು ಎಣ್ಣೆ ಕಾದ್ಮೇಲೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಬಾಡಿಸಾದ್ಮೇಲೆ ಇದಕ್ಕೆ ನಾನು ತೊಗೊಂಡಿರುವಂಥ ತರಕಾರಿಗಳನ್ನೆಲ್ಲ ಹಾಕ್ತಿದ್ದೀನಿ. ನಾನಿಲ್ಲಿ ಟೊಮೆಟೊ ಹಾಕ್ತಾಯಿಲ್ಲ, ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ನಿಂಬೆ ಹುಳಿ ಹಾಕಿದ್ರೂ. ಈ ತರಕಾರಿನೆಲ್ಲ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕೈಯಾಡಿಸಿ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡ್ತೀನಿ. ಸ್ವಲ್ಪ ಸ್ಟೀಮ್ ಆಗಬೇಕು, ಅದೇ ಸ್ಟೀಮಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಎಣ್ಣೆಯಲ್ಲೇ. ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೈಯಾಡಿಸಿ ಉಪ್ಪು ಹಾಕಿದ್ಮೇಲೆ ತರಕಾರಿ ಸ್ವಲ್ಪ ಬೇಗನೆ ಬೇಯುತ್ತೆ. ಅದಾದ್ರ ಜೊತೆಗೆ ಮಿಕ್ಸಿ ಮಾಡಿದ್ನಲ್ವ, ಆ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿ, ಎಲ್ಲ ಹಸಿದೆ ಹಾಕಿರ್ತೀವಿ, ಹಾಗಾಗಿ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿ ಮುಚ್ಚಿಡಿ. ಸ್ವಲ್ಪ ಹೊತ್ತು ಬೇಯಲಿ. ಬೆಂದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಚಿಟಿಕೆ ಅರಿಶಿನ ಹಾಕಿ, ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಬೇರೆ ಯಾವ ಮಸಾಲನೂ ನಾನಿಲ್ಲಿ ಹಾಕಲ್ಲ, ಪುಲಾವ್ ಮಸಾಲ ಅದು ಇದು ಏನೂ ಹಾಕಲ್ಲ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿ ಅದಕ್ಕೆ ತೊಳೆದಿರುವಂಥ ಅಕ್ಕಿ ಹಾಕ್ತೀನಿ.
ಇಲ್ಲಿ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅಕ್ಕಿನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯೋಕ್ಕೆ ಬಿಡಿ. ಅದು ಚೆನ್ನಾಗಿ ಬೆಂದಾದಮೇಲೆ ಮುಚ್ಚಿಟ್ಬಿಡಿ ಅದನ್ನು, ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಅದು ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೆ ನೀರು ಹಾಕಬೇಕು. ಸೊ ಇಲ್ಲಿ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕಾಗಿ ನಾನು 4 ಕಪ್ ನೀರು ತೊಗೊಳ್ತೀನಿ. ಏಕೆಂದರೆ ಪುಲಾವು ಸ್ವಲ್ಪ ಬಿಡಿ ಬಿಡಿ ಆಗಿದ್ದರೆ ಚೆನ್ನಾಗಿ, ಮೆತ್ತಗಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನಾನಿಲ್ಲಿ 4 ಕಪ್ ನೀರು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ಹಾಕಿದ್ದೀನೋ ಅದೇ ಕಪ್ಪಿಂದನೇ 4 ಕಪ್ ನೀರು ತೊಗೊಂಡಿದ್ದೀನಿ. ಈಗ ನೀರು ಹಾಕಿ ಚೆನ್ನಾಗಿ ಕೈಯಾಡಿಸಿ ಅದಕ್ಕೆ ನಿಂಬೆ ಹುಳಿ ತೊಗೊಂಡಿದ್ವಿ ಅಲ್ವಾ, ಸೊ ನಿಂಬೆ ಹುಳಿ ರಸನ ಅದಕ್ಕೆ ಹಾಕಿ ಕೈ ಆಡಿಸಿ ಮುಚ್ಚಿಟ್ರೆ ಪುಲಾವ್ ರೆಡಿ ಆಗುತ್ತೆ. ಸೊ 3 ವಿಸಿಲ್ ಆದಮೇಲೆ ನಾನು ಇದನ್ನು ಓಪನ್ ಮಾಡ್ತೀನಿ. ಈಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಇವಾಗ ನಿಂಬೆ ಹುಳಿ ಹಾಕಿದೆ, ಸೊ ಕೈ ಆಡಿಸಿ ಮುಚ್ಚಿಟ್ಬಿಡ್ತೀನಿ. ಸೊ ಇದು 3 ವಿಸಿಲ್ ಆಗುತ್ತೆ. 3 ವಿಸಿಲ್ ಆಯಿತು ಇವಾಗ. ಸೊ ಇದು 3 ವಿಸಿಲ್ ಆದಮೇಲೆ ನಾನು ಇದನ್ನು ಪಕ್ಕಕ್ಕೆ ಶಿಫ್ಟ್ ಮಾಡ್ತೀನಿ. ಸೊ ಆಮೇಲೆ ಈಗ ನಾನು ಹೆಸರು ಬೇಳೆ ಫ್ರೈ ಮಾಡೋದಿತ್ತು, ಅದಕ್ಕಾಗಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು, ಇದು ಸಿಪ್ಪೆ ಇರೋವಂಥ ಹೆಸರು ಬೇಳೆ. ಸೊ ಇದನ್ನು ಹಾಕಿ ಫ್ರೈ ಮಾಡ್ತೀನಿ. ಹಾಗೆ ಇಟ್ಟರೆ ಹುಳ ಆಗುತ್ತೆ, ಹಾಗಾಗಿ ನಾನು ಫ್ರೈ ಮಾಡೇ ಇಡ್ತೀನಿ ಯಾವಾಗಲೂ. ಕಿಚಡಿ ಎಲ್ಲ ಮಾಡ್ತಾರಲ್ವ, ಅದೇ ಹೆಸರು ಬೇಳೆ. ಸೊ ಹಾಗಾಗಿ ಹೆಸರು ಬೇಳೆನ ಚೆನ್ನಾಗಿ ಫ್ರೈ ಮಾಡ್ತೀನಿ. 2 ಪ್ಯಾಕೆಟ್ ಇದೆ. ಸೊ ಮೊದಲು ಒಂದು ಪ್ಯಾಕೆಟನ್ನು ಫ್ರೈ ಮಾಡಿ ಮತ್ತೊಂದು ಪ್ಯಾಕೆಟನ್ನು ಆಮೇಲೆ ಫ್ರೈ ಮಾಡ್ತೀನಿ. ಸೊ ಇದು ಆದಮೇಲೆ ಇದು ಮೊದಲನೇ ಪ್ಯಾಕೆಟ್ ಫ್ರೈ ಆಯಿತು. ಇದ್ರ ಘಮ ಬರ್ತಾ ಇರುತ್ತೆ ಫ್ರೈ ಆಗಿದ್ದು. ಇಲ್ಲಿ ನೋಡ್ಬೋದು ಒಂದು ಟಿಪ್ ನಿಮಗೆ, ಈ ಥರ ನಾವು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ತೀವಿ. ಸೊ ಈ ಥರ ಕಟ್ ಮಾಡದೆ ನೀವು ಅದನ್ನು ಅಟ್ಯಾಚ್ ಇಟ್ಟು ಕಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ರೀಸೈಕಲ್ ಆಗಬೇಕಾದ್ರೆ ಚೆನ್ನಾಗಿರುತ್ತೆ. ಸಣ್ಣ ಪೀಸ್ ಯಾವತ್ತೂ ರೀಸೈಕಲ್ ಆಗಲ್ಲ. ಸೊ ಆ ಥರ ಚಿಕ್ಕದಾಗಿ ಕಟ್ ಮಾಡಿದ್ರೂ ಈ ಕವರ್ ಖಾಲಿ ಆದಮೇಲೆ ಆ ಚಿಕ್ಕ ಪೀಸನ್ನು ಅದ್ರ ಒಳಗೆ ಹಾಕಿ ಡಸ್ಟ್ಬಿನ್ನಿಗೆ ಹಾಕಿ, ಹಾಗೆ ಎಸಿಬೇಡಿ, ಅದ್ರೊಳಗೆ ಹಾಕಿ ಡಸ್ಟ್ಬಿನ್ಗೆ ಹಾಕಿ. ಸೊ ಈ ಪ್ಯಾಕೆಟನ್ನು ನಾನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಪಕ್ಕಕ್ಕೆ ಕುಕ್ಕರಿನ ವಿಸಿಲ್ ಹೋಗಿದೆ, ಏರು ಹೋಗಿದೆ. ಸೊ ಹಾಗಾಗಿ ಇದನ್ನು ಓಪನ್ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಪುಲಾವ್ ಅಂತ. ಯಾವ ತರಕಾರಿನೂ ಮೇಲೆ ಕುತ್ಕೊಂಡಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಈಗ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಕೈ ಆಡಿಸ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಹಾಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಯಾವ ಉಪ್ಪು ಜಾಸ್ತಿ ಆಗಿದ್ದಿಲ್ಲ, ಖಾರನೂ ಜಾಸ್ತಿ ಆಗಿದೆಯಲ್ಲ, ನಿಮ್ಗೆ ಹಾಗೆ ಅನಿಸುತ್ತೆ. ಅದು ಕ್ರಿಸ್ಟಲ್ ಸಾಲ್ಟ್ ಹಾಕ್ತೀನಲ್ವ ನಾನು, ಹಾಗಾಗಿ ಹಂಗೆ ಅನಿಸುತ್ತೆ. ಸೊ ಇದನ್ನು ಕೈ ಆಡಿಸಿ ಮುಚ್ಚಿಡ್ತಿದ್ದೀನಿ. ಇಲ್ಲಿ ಬೇಳೆನೂ ಫ್ರೈ ಆಯಿತು. ಸೊ ಮುಂಚೆನೂ ಒಂದು ಫ್ರೈ ಮಾಡಿದ್ದೆ ಅಲ್ವ ಬೇಳೆ, ಅದನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ.
ಓವರ್ ನೈಟ್ ನಾನು ಬಿಟ್ಬಿಡ್ತೀನಿ. ತಣ್ಣಗಾದಮೇಲೆ ಇದನ್ನು ಡಬ್ಬನಲ್ಲಿ ಹಾಕಿ ಸ್ಟೋರ್ ಮಾಡಿಡ್ತೀನಿ. ಸೊ ನೋಡಿದ್ರಲ್ವ, ಇವತ್ತು ಶುಕ್ರವಾರದ ನೈಟ್ ಮುಗೀತು. ಈಗ ನೈಟ್ ಆಗಿದೆ. Good night. So good morning. ಇದು ಶನಿವಾರದ ಮಾರ್ನಿಂಗ್ ವ್ಲಾಗ್. ಸೊ ನೋಡ್ತಿರ್ಬೋದು ನೀವು, ನನ್ನ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡೆ. ಹಾಗೆ ದೇವ್ರ ಪೂಜೆನೂ ಆಯಿತು, ಹೊಸಲು ಪೂಜೆನೂ ಆಯಿತು. ಇವತ್ತು ಹುಣ್ಣಿಮೆ, ಅದಕ್ಕಾಗಿ ನಾನು ಹೊಸಲಿಗೆ ದೀಪ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಮ್ಮ ಹಾಲಲ್ಲಿ ಒಂದು ಪುಟ್ಟ ಮನಿ ಪ್ಲ್ಯಾಂಟ್ ಇದೆ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನನಗೆ ತುಂಬ ಇಷ್ಟ ಆಯಿತು. ಮನೇಲಿ ಗ್ರೀನ್ ಇದ್ದರೆ ಚೆನ್ನಾಗೇ ಕಾಣುತ್ತೆ ನೋಡೋಕ್ಕೆ. ಸೊ ಇದು ದೇವರ ಮಂಗಳಾರತಿನೂ ಆಗಿದೆ. ಈಗ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಬಟ್ಟೆ ವಾಶ್ ಮಾಡೋದಿತ್ತು. ನನಗೆ 3 ದಿನದ ಬಟ್ಟೆಗಳಿದ್ವು. ನಾನು 2-3 ದಿನ ನನ್ನ ಬಟ್ಟೆ ವಾಶ್ ಮಾಡಿರಲಿಲ್ಲ. ಸೊ ನಾನು ಡೈಲಿ ಅಷ್ಟೇ ವಾಶ್ ಮಾಡಲ್ಲ, 2-3 ದಿನಕ್ಕೊಮ್ಮೆ ಮಾಡ್ತೀನಿ. ಅದರಲ್ಲಿ ಸ್ಕೂಲ್ ಡ್ರೆಸ್ ಎಲ್ಲ ಇದ್ವು ಅಲ್ವಾ, ಇವತ್ತು ತುಂಬ ಜಾಸ್ತಿ ಇರೋ ಕಾರಣಕ್ಕೆ ಬೇಗ ಬೇಗನೆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿಕೊಂಡು, ಇವತ್ತು ಟಿಫಿನ್ ಏನೂ ಮಾಡೋದಿದ್ದಿದ್ದಿಲ್ಲ, ಹಾಗಾಗಿ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಣಗ್ಲಿಕ್ಕೆ ಹಾಕ್ತಿದ್ದೀನಿ. ಇಲ್ಲಿ ಸ್ಟ್ಯಾಂಡಲ್ಲೇ ಹಾಕ್ತೀನಿ ನಾನು ಬಟ್ಟೆಗಳನ್ನ. ನನ್ನ ಮಗನೂ ಹೆಲ್ಪ್ ಮಾಡ್ತಾ ಇದ್ದಾನೆ ಕ್ಲಿಪ್ಪೆಲ್ಲ ಇಡೋಕ್ಕೆ. ಓಡೋಡಿ ಓಡೋಡಿ ಬರ್ತಾ ಇದ್ದಾನೆ ಕ್ಲಿಪ್ ಇಡೋಕ್ಕೆ. ಅವನಿಗೆ ಆ್ಯಕ್ಚುಲಿ ನಾನು ಅವನಿಗೆ ಅಡ್ಡ ಇದ್ದೀನಿ, ಅಲ್ಲಿ ಅವ್ನು ಸೈಕಲ್ ಆಡ್ತಾನೆ, ಹಾಗಾಗಿ ಅವನಿಗೆ ಅಡ್ಡ ಇದ್ದೀನಿ. ನಾನು ಹೋದ್ಮೇಲೆ ಅವನಿಗೆ ಸೈಕಲ್ ಆಡೋಕ್ಕೆ ಈಸಿ ಆಗುತ್ತೆ. ಸೊ ಇವತ್ತು ನಾನು ಹೊಸ ಒಂದು ನೂಡಲ್ಸ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ, ಟ್ರೈ ಮಾಡೋಣ ಅಂತ. ನಾನು ಹೊಸ ಹೊಸದಾಗಿ ಫುಡ್ ಟ್ರೈ ಮಾಡೋಕ್ಕೆ ಇಷ್ಟ ನನಗೆ, ಹಾಗಾಗಿ ಒಂದು ಹೊಸ ಪ್ಯಾಕೆಟ್ ತೊಗೊಂಬಂದಿದ್ದೆ ನೂಡಲ್ಸ್ದು. ನೋಡ್ತಿರ್ಬೋದು, ಕೊರಿಯನ್ದು ಕಿಮ್ಚಿ ನೂಡಲ್ಸ್ ಅಂತೇಳಿ ವೆಜ್ ನೂಡಲ್ಸ್ ಇದು. ಸೊ ಹಾಗಾಗಿ ಇದನ್ನು ಮಾಡೋಕ್ಕೆ ನಾನು ನೀರನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ, ಆಗಲೇ ಬಾಯ್ಲ್ ಆಗ್ತಾಯಿದೆ. ಇದಕ್ಕೆ ನಾನು ಆ ನೂಡಲ್ಸ್ ಹಾಕ್ತಿದ್ದೀನಿ. ನೂಡಲ್ಸ್ ತುಂಬ ದಪ್ಪ ಇದೆ, ಬೇಯೋಕ್ಕೆ ಎಷ್ಟೊತ್ತು ಬೇಕು ಅದು. ಸೊ ಹಾಗಾಗಿ ನೂಡಲ್ಸ್ ಹಾಕಿದ್ದೀನಿ ಇದರಲ್ಲಿ. ಇದ್ರ ಜೊತೆಗೆ ವೆಜ್ಜೀಸ್ ಕೊಟ್ಟಿದ್ದಾರೆ. ಆ ವೆಜ್ಜೀಸ್ ಥರ ಇಲ್ಲ, ಜಸ್ಟ್ ಸಿಪ್ಪೆಗಳು ಕೊಟ್ಟಿದ್ದಾರೆ ಅನ್ನೋ ಥರನೇ ಇತ್ತು. ಆ ವೆಜ್ಜೀಸ್ನೂ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದು 2 ಮಿನಿಟ್ಸಲ್ಲಿ ಆಗುವಂಥದ್ದಂತೂ ಅಲ್ವೇ ಅಲ್ಲ, ತುಂಬ ಹೊತ್ತು ಬೇಕು ಇದು ಬೇಯೋಕ್ಕೆ. ಇದೆಲ್ಲ ಬೆಂದಾದಮೇಲೆ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಸ್ವಲ್ಪ ಇದು ನೀರು ನೀರಾಗೇ ಇರುತ್ತೆ ಕಿಮ್ಚಿ, ಆ ಥರ ಗಟ್ಟಿಯಾಗೇನಿರಲ್ಲ, ನೀರು ನೀರಾಗೇ ಇರುತ್ತೆ ಸ್ವಲ್ಪ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸ್ತಿದ್ದೀನಿ. ನೋಡ್ತಿರ್ಬೋದು ಈಗ ಇದು ಚೆನ್ನಾಗಿ ಬೆಂದಿದೆ. ಅದಕ್ಕಾಗಿ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನು ಮತ್ತೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ಒಂದು ಬೌಲಲ್ಲಿ ಹಾಕಿ ಇದಕ್ಕೆ ಕಿಮ್ಚಿ ಸೀಸ್ನಿಂಗ್ ಕೊಟ್ಟಿದ್ದಾರೆ. ಸೊ ಅದನ್ನು ಮಿಕ್ಸ್ ಮಾಡಬೇಕು. ಇದನ್ನು ಆಫ್ ಮಾಡೇ ಮಿಕ್ಸ್ ಮಾಡಬೇಕಂತೆ. ಆ ಪ್ಯಾಕೆಟಲ್ಲಿ ಹೇಗೆ ಬರೆದಿದ್ದಾರೆ ಹಾಗೆ ಮಾಡ್ತಿದ್ದೀನಿ ನಾನು. ಇದನ್ನೊಂದು ಬೌಲ್ಗೆ ಹಾಕ್ಕೊಂಡು ಆ ಕಿಮ್ಚಿ ಸೀಸ್ನಿಂಗ್ ಅಂತ ಹೇಳ್ತಾರೆ, ಅದನ್ನು ಅದರಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ. ಅದು ನೋಡ್ತಿರ್ಬೋದು ನೀವು, ಸೀಸ್ನಿಂಗ್ ಅಂದರೆ ಅದ್ರಲ್ಲಿ ಬರೀ ಖಾರ ಪುಡಿ ಇದೆ, ಬೇರೆ ಏನೂ ಇಲ್ಲ. ಆ ಖಾರ ಪುಡಿ ಟೇಸ್ಟು ಇಲ್ಲ, ತುಂಬ ಖಾರವಾಗಿತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿದ್ದಿದ್ದಿಲ್ಲ. ಯಾರಾದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾಡ್ಕೊಳ್ಳಿ, ಬಟ್ ಟೇಸ್ಟ್ ಎಲ್ಲ ಚೆನ್ನಾಗಿಲ್ಲ.
ಅದು ಒಂಥರನೇ ಇತ್ತು. ಖಾರ ಪುಡಿನ ಖಾಲಿ ನೂಡಲ್ಸಲ್ಲಿ ಹಾಕ್ಕೊಂಡು ತಿನ್ನೋ ಥರ ತಿಂದಾಗಿತ್ತದು, ಏನು ಚೆನ್ನಾಗಿದ್ದಿದ್ದಿಲ್ಲ. ವೆಜಿಟೇರಿಯನ್ ಆಗಿದ್ದರೆ ಇದರಲ್ಲಿ ಟೋಫು ಹಾಕ್ಕೋಬೋದಂತೆ. ಸೊ ನಾನ್ ವೆಜ್ ತಿನ್ನೋರಾಗಿದ್ದರೆ ಇದಕ್ಕೆ ಎಗ್ ಏನೋ ಹಾಕ್ಕೋಬೇಕು ಅಂತ ಅದರಲ್ಲಿ ಕೊಟ್ಟಿದ್ದರು, ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಇದನ್ನು ನೋಡಿದೆ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿದ್ದಿದ್ದಿಲ್ಲ, ಲೈಕ್ ಆಗಲಿಲ್ಲ. ಸೊ ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡೋದಿತ್ತು. ಬರೀ ರೈಸು ಮತ್ತು ಮಜ್ಜಿಗೆ, ಕಿಚಡಿ ಮಾಡ್ತಿದ್ದೀನಿ. ಕಿಚಡಿ ಮತ್ತು ಮಜ್ಜಿಗೆ. ಇಲ್ಲಿ ನೋಡ್ತಿರ್ಬೋದು, ನಾನು 1 ಕಪ್ ಅಕ್ಕಿಗೆ 1 ಕಪ್ಪು ಹೆಸರುಬೇಳೆ, ನಿನ್ನೆ ಫ್ರೈ ಮಾಡಿಟ್ಟಿದ್ನಲ್ವ ಅದೇ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. 1 ಕಪ್ಪು ಅಕ್ಕಿ, 1 ಕಪ್ಪು ಹೆಸರುಬೇಳೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇದನ್ನೊಂದು ಸ್ವಲ್ಪ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ನೀರು ಹಾಕಿ 1 ಕಪ್ಪು ಅಕ್ಕಿ, 1 ಕಪ್ಪು ಹೆಸರುಬೇಳೆ, 2 ಕಪ್ ಆಯಿತು. ಅದಕ್ಕೆ ನಾನು 5 ಕಪ್ ನೀರು ಹಾಕ್ಕೊಂಡು ನೆನೆಯೋಕ್ಕೆ ಇಡ್ತಿದ್ದೀನಿ. ಇದ್ರ ಜೊತೆಗೆ ಅಂಥೇಳಿ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕಿರೋ ಮಜ್ಜಿಗೆ, ಏನು ಮಸಾಲ ಗಿಸಾಲ ಅಂತ ಏನೂ ಇಲ್ಲ, ಸಿಂಪಲ್ ಮಜ್ಜಿಗೆ. ಸೊ ಪಾತ್ರೆಯಲ್ಲಿ ಮೊಸರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೀಟ್ ಮಾಡ್ತಾಯಿದ್ದೀನಿ. ನಾನು ಇದೇ ಥರನೇ ಮಜ್ಜಿಗೆ ಮಾಡೋದು, ಓಲ್ಡ್ ಫ್ಯಾಷನ್ ಅಥವಾ ಓಲ್ಡ್ ಸ್ಟೈಲ್ ಅಂತ ಹೇಳ್ಬೋದು. ನನಗೆ ಹೀಗೆ ಇಷ್ಟ, ಹಾಗಾಗಿ ಇದೇ ಥರನೇ ಮಜ್ಜಿಗೆ ಮಾಡ್ತೀನಿ. ಎಲ್ಲರೂ ಇವಾಗ ಮಿಕ್ಸಿ ಗಿಕ್ಸಿನಲ್ಲಿ ಮಾಡ್ತಾರೆ, ನಾನು ಹೀಗೆ ಮಾಡೋದು. ಮಜ್ಜಿಗೆ ಮಾಡ್ತಾ ಇದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಪಿಂಕ್ ಸಾಲ್ಟ್, ಅಷ್ಟೊಂದೇನು ಉಪ್ಪಾಗಲ್ಲ, ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಬೀಟ್ ಮಾಡಿದ ಮೇಲೆ ಇದು ಮಜ್ಜಿಗೆ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಘಮ ಬರಲಿ, ಟೇಸ್ಟ್ ಹೆಚ್ಚಾಗಲಿ ಅಂತ ಇದಕ್ಕೆ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಇತ್ತು, ಅದಕ್ಕಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡೆ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು, ಜೊತೆಗೆ ಸ್ವಲ್ಪ ಹಿಂಗು. ಇಲ್ಲೊಂದು ಟಿಪ್ ಹೇಳ್ತೀನಿ ನಿಮಗೆ. ಎಣ್ಣೆ ಕಾದ್ಮೇಲೆ ನೀವು ಸಾಸಿವೆ ಜೀರಿಗೆ ಹಾಕ್ತೀರಾ, ಚಟಪಟ ಚಟಪಟ ಅಂತ ಸಿಡಿದು ಬಿಡುತ್ತೆ ಎಲ್ಲ ಕಡೆ. ಸೊ ಹಾಗೆ ಸಿಡಿಬಾರ್ದು ಅಂದರೆ ತಕ್ಷಣಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಡಿ, ಅದು ಸಿಡಿಯೋಲ್ಲ. ಸೊ ಈಗ ನೋಡ್ತಿದ್ರಿ ಅಲ್ವಾ, ನಾನು ಒಗ್ಗರಣೆ ಹಾಕ್ಕೊಂಡು ಅದನ್ನು ಮಜ್ಜಿಗೆನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಆಯಿತು, ಮುಗೀತು. ಇದು ಮಜ್ಜಿಗೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಕಿಚಡಿ ಮಜ್ಜಿಗೆ ಚೆನ್ನಾಗಿರುತ್ತೆ ಬೇಸಿಗೆನಲ್ಲಿ, ತಂಪು ಕೂಡ. ಟ್ರೈ ಮಾಡಿ ನೋಡಿ, ನೀವು ಟ್ರೈ ಮಾಡಿಲ್ಲ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈಗ ನಾನು ಒಂದು ರೈಸ್ ಕುಕ್ಕರ್ ತೊಗೊಂಡು ಅಕ್ಕಿ ನೆನೆ ಇಟ್ಟಿದ್ದೆ ಅಲ್ವಾ, ಅಕ್ಕಿನೆಲ್ಲ ರೈಸ್ ಕುಕ್ಕರೆಲ್ಲ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಅನ್ನಕ್ಕೆ ಉಪ್ಪು ಹಾಕಿ ಮುಚ್ಚಿ ಒಂದು 3 ವಿಸಿಲ್ ಮಾಡಿಸಿದ್ರೆ ರೈಸ್ ಕೂಡ ಆಗಿಬಿಡುತ್ತೆ. ಇದು ಮಧ್ಯಾಹ್ನಕ್ಕೆ ಸಿಂಪಲ್ ಊಟ ಇವತ್ತು, ಬೇರೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಜೊತೆಗೆ ಇವತ್ತು ನಿನ್ನೆ ಒಂದು ಸ್ವಲ್ಪ ಗ್ರಾಸರೀಸ್ ಐಟಮ್ಸ್ ಬಂದಿದ್ವು, ಹಾಗಾಗಿ ಅದನ್ನು ಓಪನ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಹಾಕಿದ್ದೆ. ಸೊ ನೀವು ನೋಡ್ತಿರ್ಬೋದು, ಇದು ಪಾರ್ಸಲ್ ಬಂದಿತ್ತು. ಇದರಲ್ಲಿ ನಾನು ತರಿಸಿರೋದು ಶಾವಿಗೆ ತರಿಸಿದ್ದೀನಿ, ಅಕ್ಕಿ ಶಾವಿಗೆ. ಅಕ್ಕಿ ಶಾವಿಗೆ ಇತ್ತು, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ತರಿಸಿದ್ದೀನಿ. ಫಸ್ಟ್ ಟೈಮ್ ತರಿಸಿರೋದು ಈ ಬ್ರ್ಯಾಂಡನ್ನು. So coffee powder green label. Instant coffee ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ನಾನು ಫಿಲ್ಟರ್ ಕಾಫಿನೇ ಇಷ್ಟ ನಮಗೆಲ್ಲ.
ಅದಕ್ಕೆ ನಾನು ಗ್ರೀನ್ ಲೇಬಲ್ ತರಿಸಿದ್ದೀನಿ. ಜೊತೆಗೆ ಬ್ಯಾಂಬಿನೋ, ಇದು ಪಾಸ್ತಾ, ಶಾವಿಗೆ ಅಲ್ಲ ಪಾಸ್ತಾ, ಇದು ಎಲ್ಬೋ ಅಂತ ಬರುತ್ತಲ್ವ ಆ ಥರ ಪಾಸ್ತಾ. ಇದು ಗೋಧಿದೆ ಇದು. ಸೊ ನೀವು ತೊಗೊಳ್ಬೇಕಾದ್ರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡ್ಕೊಳ್ಳಿ. ಇದು ಇನ್ನೊಂದು ಪಾಸ್ತಾ ತೊಗೊಂಡಿದ್ದೀನಿ, ಇದು ಕೂಡ ಗೋಧಿದೆ. ನೀವು ನೋಡ್ತಿರ್ಬೋದು ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂತ. ಇದು ಗೋಧಿದೆ ಇತ್ತು. ಹಾಗೆ ದೀಪಕ್ಕೆ ಎಣ್ಣೆ ಬೇಕಿತ್ತು, ಎಣ್ಣೆನೂ ತೊಗೊಂಡಿದ್ದೀನಿ. ಒಂದು 3 ಪ್ಯಾಕೆಟ್ ಏನೋ ಎಣ್ಣೆ ತೊಗೊಂಡಿದ್ದೀನಿ. ನಮಗೆ ಎಣ್ಣೆ ತುಂಬ ಹೋಗುತ್ತೆ ದೀಪಕ್ಕೆ, ಯಾಕೆ ಅಂದರೆ ನಮ್ಮ 24x7 ನಮ್ಮ ದೇವ್ರ ಮನೇಲಿ ದೀಪ ಉರಿತಾನೇ ಇರುತ್ತೆ, ಹಾಗಾಗಿ ಎಣ್ಣೆ ಜಾಸ್ತಿ ಬೇಕು ದೀಪಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಫ್ರೈಡೇ ಟು ಸ್ಯಾಟರ್ಡೆ ಮಧ್ಯಾಹ್ನದವರೆಗಿನ ವ್ಲಾಗ್. ಸೊ ನಿಮಗೆ ಸ್ವಲ್ಪನಾದರೂ ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ಹಾಗೆ ಈ ನಿಮ್ಮ ಕನ್ನಡತಿಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.